ವೀಕ್ಷಕರೇ, ಪೊಲೀಸ್ ಅಧಿಕಾರಿಯೊಬ್ಬರು ಶಾಪಿಂಗ್ ಮಾಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಹುಡುಗಿಯನ್ನು ಸಚಿವರ ಮಗ ಮಾಡಿದ ಸುಳ್ಳು ಆರೋಪದ ಮೇಲೆ ಸ್ಥಳದಲ್ಲೇ ಬಂಧಿಸಿ ರಾತ್ರಿ 8 ಗಂಟೆಯ ಸುಮಾರಿಗೆ ಪೊಲೀಸ್ ಸ್ಟೇಷನ್ಗೆ ಕರೆತಂದರು. ಆಗ ಲುಂಗಿ ಮತ್ತು ಜುಬ್ಬಾ ಧರಿಸಿದ ಒಬ್ಬ ವ್ಯಕ್ತಿ ಸ್ಟೇಷನ್ಗೆ ಬಂದನು ಮತ್ತು ಅವನು ಕಾಲಿಗೆ ಚಪ್ಪಲಿ, ತಲೆಗೆ ರುಮಾಲು ಮತ್ತು ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡಿದ್ದನು. ಅಲ್ಲಿದ್ದ ಕಾನ್ಸ್ಟೇಬಲ್ ಅವನನ್ನು ಗೇಟಿನಲ್ಲಿ ನಿಲ್ಲಿಸಿ, ನೀವು ಯಾರು, ಎಲ್ಲಿಗೆ ಹೋಗುತ್ತಿದ್ದೀರಿ, ಒಳಗೆ ನಿಮಗೇನು ಕೆಲಸವಿದೆ ಎಂದು ಕೇಳಿದಾಗ ಜುಬ್ಬಾ ಧರಿಸಿದ ವ್ಯಕ್ತಿ ಹೇಳಿದರು, ನಾನು ಪೊಲೀಸ್ ಅಧಿಕಾರಿಯನ್ನು ಭೇಟಿಯಾಗಬೇಕಿತ್ತು. ಅವರು ನನ್ನ ಸೊಸೆಯನ್ನು ಇಲ್ಲಿಗೆ ಕರೆತಂದಿದ್ದಾರೆ. ಅವರೊಂದಿಗೆ ಮಾತನಾಡಲು ನಾನಿಲ್ಲಿಗೆ ಬಂದಿದ್ದೇನೆ ಎಂದು ಹೇಳಿದರು. ಆಗ ಕಾನ್ಸ್ಟೇಬಲ್ ಅವರಿಗೆ ಒಳಗಡೆ ಹೋಗಲು ಅನುಮತಿ ನೀಡಿದನು ಮತ್ತು ಪೊಲೀಸ್ ಸ್ಟೇಷನ್ ಒಳಗೆ ಹೋಗಿ ಪೊಲೀಸ್ ಅಧಿಕಾರಿಗೆ ನಮಸ್ಕರಿಸಿ ಹೇಳಿದರು, ಸರ್, ಇವಳು ನನ್ನ ಸೊಸೆ, ಅವಳನ್ನು ಬಿಟ್ಟು ಬಿಡಿ, ಅವಳು ಯಾವ ಅಪರಾಧವನ್ನು ಮಾಡಿಲ್ಲ ಎಂದು ಗಟ್ಟಿ ಧ್ವನಿಯಲ್ಲಿ ಹೇಳಿದರು. ಆಗ ಇನ್ಸ್ಪೆಕ್ಟರ್ ಕೇಳಿದರು, ಇಷ್ಟೊಂದು ಜೋರಾಗಿ ಕೂಗಾಡುತ್ತಿದ್ದೀರಲ್ಲ, ಇಲ್ಲಿ ಇನ್ಸ್ಪೆಕ್ಟರ್ ನಾನಾ ಅಥವಾ ನೀವಾ? ಆಗ ಅವರು ಹೇಳಿದರು, ಸರ್, ನೀವೇ ಪೊಲೀಸ್ ಅಧಿಕಾರಿ. ಆಗ ಇನ್ಸ್ಪೆಕ್ಟರ್ ಹೇಳಿದರು, ನಿಮಗೆ ಹೇಗೆ ಗೊತ್ತು ಅವಳು ಏನೂ ತಪ್ಪು ಮಾಡಿಲ್ಲ ಎಂದು? ಸಚಿವರ ಮಗನ ಕಾರಿನಲ್ಲಿದ್ದ ಚಿನ್ನಾಭರಣ ಕದ್ದಿರುವುದು ನಿಮಗೂ ಗೊತ್ತಿರಬಹುದು. ಅವಳ ಮೇಲೆ ಗಂಭೀರ ಆರೋಪವಿದೆ. ಆಗ ಜುಬ್ಬಾ ಧರಿಸಿದ ವ್ಯಕ್ತಿ ಹೇಳಿದರು, ಸರ್, ಏನೇ ಆದರೂ ರಾತ್ರಿಯ ವೇಳೆ ನೀವು ಒಂದು ಹುಡುಗಿಯನ್ನು ಬಂಧಿಸಿ ಸ್ಟೇಷನ್ಗೆ ಕರೆತರಬಾರದಿತ್ತು. ನೀವು ಅವಳ ಮನೆಗೆ ಹೋಗಿ ಅವಳನ್ನು ವಿಚಾರಣೆ ಮಾಡಬಹುದಿತ್ತು ಅಥವಾ ಘಟನೆ ನಡೆದ ಸ್ಥಳಕ್ಕೆ ಹೋಗಿ ತನಿಖೆ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಹೀಗೆ ರಾತ್ರೋರಾತ್ರಿ ಈ ಹುಡುಗಿಯನ್ನು ಅರೆಸ್ಟ್ ಮಾಡಿ ಕರೆದುಕೊಂಡು ಬಂದಿದ್ದೀರಲ್ಲ, ಇದು ಸಭ್ಯತೆ ಅಲ್ಲ. ನನ್ನ ಸೊಸೆ ತಪ್ಪು ಮಾಡುವವಳಲ್ಲ, ಅವಳನ್ನು ಬಿಟ್ಟು ಬಿಡಿ ಎಂದರು. ಆಗ ಇನ್ಸ್ಪೆಕ್ಟರ್, ನೀವು ಕಾನೂನಿನ ಬಗ್ಗೆ ತುಂಬಾ ತಿಳಿದುಕೊಂಡಿದ್ದೀರಾ ಅಲ್ವಾ, ನಾವೆಲ್ಲ ನಿಮ್ಮಿಂದ ಕಾನೂನಿನ ಪಾಠ ಕಲಿಯಬೇಕು ಎಂದು ಇನ್ಸ್ಪೆಕ್ಟರ್ ಚಿಟಿಕೆ ಹೊಡೆಯುತ್ತಾ, ಇಲ್ಲಿಂದ ಸದ್ದಿಲ್ಲದೆ ಹೊರಡಿ, ಇಲ್ಲದಿದ್ದರೆ ನಿಮ್ಮನ್ನು ಸಹ ಲಾಕಪ್ ಒಳಗೆ ಹಾಕುತ್ತೇನೆ. ಆಗ ಆ ವ್ಯಕ್ತಿ ಹೇಳಿದರು, ಸರ್, ನೀವು ಕಾನೂನಿನ ರಕ್ಷಕರು, ನೀವೇನು ಮಾತನಾಡುತ್ತಿದ್ದೀರಿ? ಯಾವುದೇ ಅಪರಾಧವಿಲ್ಲದೆ ನನ್ನನ್ನು ಹೇಗೆ ಲಾಕಪ್ ಒಳಗೆ ಹಾಕುತ್ತೀರಿ? ಆಗ ಇನ್ಸ್ಪೆಕ್ಟರ್, 2 ನಿಮಿಷಗಳಲ್ಲಿ ನಿಮ್ಮ ಅಪರಾಧವನ್ನು ಸಾಬೀತುಪಡಿಸುತ್ತೇನೆ ಎಂದರು. ಆಗ ಆ ವ್ಯಕ್ತಿ, ಇದು ಹೇಗೆ ಸಾಧ್ಯ ಸರ್? ಆ ವ್ಯಕ್ತಿ ಜವಾಬಿಗೆ ಜವಾಬು ಕೊಡುವುದನ್ನು ನೋಡಿ ಇನ್ಸ್ಪೆಕ್ಟರ್ನ ಸಿಟ್ಟು ನೆತ್ತಿಗೇರಿತು. ಆ ವ್ಯಕ್ತಿಯ ಕಾಲರ್ ಪಟ್ಟಿಯನ್ನು ಹಿಡಿದು ಹೇಳಿದರು, ನನ್ನಿಂದ ಏನು ಮಾಡಲು ಸಾಧ್ಯ, ಏನು ಮಾಡಲು ಸಾಧ್ಯವಿಲ್ಲ ಎನ್ನುವುದನ್ನು ನೋಡುತ್ತಿರು. ನಾನು ನಿನಗೆ ಈಗಲೇ ಪಾಠ ಕಲಿಸುತ್ತೇನೆ ಎಂದು ಹೇಳಿ ಅವರನ್ನು ಹೊಡೆಯಲು ಮುಂದಾದಾಗ ಅವರು ಇನ್ಸ್ಪೆಕ್ಟರ್ ಕೈ ಹಿಡಿದು ತಮ್ಮ ಜೇಬಿನಲ್ಲಿದ್ದ ಕಾರ್ಡನ್ನು ತೆಗೆದು ಇನ್ಸ್ಪೆಕ್ಟರ್ ಕಣ್ಣ ಮುಂದೆ ಹಿಡಿದರು. ಅವರ ID ಕಾರ್ಡನ್ನು ನೋಡಿದ ತಕ್ಷಣ ಇನ್ಸ್ಪೆಕ್ಟರ್ ಅವರಿಗೆ ಸೆಲ್ಯೂಟ್ ಹೊಡೆದನು. ಹಾಗಾದರೆ ಆ ವ್ಯಕ್ತಿ ಯಾರು? ಅವರೇಕೆ ಲುಂಗಿಯಲ್ಲಿ ಬಂದಿದ್ದರು? ಪೊಲೀಸ್ ಸ್ಟೇಷನ್ನಲ್ಲಿದ್ದ ಆ ಹುಡುಗಿ ಯಾರು ಮತ್ತು ಆ ಮಂತ್ರಿಯ ಮಗ ಯಾರು? ಈ ಎಲ್ಲ ವಿಷಯಗಳನ್ನು ನೀವು ತಿಳಿದುಕೊಳ್ಳಬೇಕಾದರೆ ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಬೇಕು. ಸ್ನೇಹಿತರೆ, ಬಿಹಾರ್ ರಾಜ್ಯದ ರಾಜಧಾನಿ ಪಾಟ್ನಾದ ದಿಕ್ಮಂಗಳ ರಸ್ತೆಯಲ್ಲಿ ಒನ್ ಪ್ಲಾಜಾ ಶಾಪಿಂಗ್ ಮಾಲ್ ಇದೆ. ಅಲ್ಲಿ ಸರಳ ಎನ್ನುವ ಹುಡುಗಿ ಕೆಲಸ ಮಾಡುತ್ತಿದ್ದಳು. ಅವಳು ಮಾಲ್ನಲ್ಲಿ ವಾಹನಗಳನ್ನು ನಿಲ್ಲಿಸುವ ಅಥವಾ ಯಾವುದೇ VIP ಬರುವವರೆಗೂ ಅವರ ಹೆಸರಿನ ಸೀಟನ್ನು ಕಾಯ್ದಿರಿಸಿಕೊಳ್ಳುವುದು ಅವಳ ಜವಾಬ್ದಾರಿಯಾಗಿತ್ತು.
ಅವಳ ತಂದೆಯ ಹೆಸರು ಮೋಹನ್ ಕುಮಾರ್ ಮತ್ತು ಅವಳಿಗೊಬ್ಬ ಸಹೋದರನಿದ್ದ, ಅವನ ಹೆಸರು ನಿತಿನ್ ಕುಮಾರ್. ಇಬ್ಬರೂ ಪಾಟ್ನಾ ರೈಲ್ವೆ ನಿಲ್ದಾಣದಲ್ಲಿ ಹಣ್ಣುಗಳನ್ನು ಮಾರಾಟ ಮಾಡುತ್ತಿದ್ದರು. ಆಗಸ್ಟ್ 28ರ ಸಂಜೆ ಮಾಜಿ ಸಚಿವರ ಮಗ ಒನ್ ಪ್ಲಾಜಾ ಶಾಪಿಂಗ್ ಮಾಲ್ಗೆ ಬಂದಿದ್ದ ಮತ್ತು ತನ್ನ ಗಾಡಿಯನ್ನು ತನಗಿಷ್ಟ ಬಂದ ಹಾಗೆ ಅಡ್ಡದಿಡ್ಡಿಯಾಗಿ ನಿಲ್ಲಿಸಿದ. ಆಗ ಗಾಡಿ ಪಾರ್ಕಿಂಗ್ನ ಉಸ್ತುವಾರಿ ವಹಿಸಿಕೊಂಡಿದ್ದ ಸರಳ ಮಂತ್ರಿ ಮಗನಿಗೆ ಹೇಳಿದಳು, ಸರ್, ದಯವಿಟ್ಟು ಸರಿಯಾಗಿ ಗಾಡಿ ಪಾರ್ಕ್ ಮಾಡಿ, ತುಂಬಾ ವ್ಯಾನ್ಗಳು ಇಲ್ಲಿಗೆ ಬರುತ್ತಲೇ ಇರುತ್ತವೆ, ಅವರಿಗೆ ಸಮಸ್ಯೆಯಾಗುತ್ತದೆ ಎಂದಳು. ಮಂತ್ರಿಯ ಮಗ ತುಂಬಾ ಕುಡಿದಿದ್ದ. ಅವನು ಸರಳಾಗೆ ಹೇಳಿದ, ನೀನು ನನಗೆ ಪಾಠ ಮಾಡುತ್ತಿದ್ದೀಯಾ? ನನಗೆ ಇಷ್ಟ ಬಂದಲ್ಲಿ ನಾನು ಗಾಡಿಯನ್ನು ನಿಲ್ಲಿಸುತ್ತೇನೆ, ಅದನ್ನೆಲ್ಲ ಕೇಳೋಕೆ ನೀನ್ಯಾರು? ಆಗ ಸರಳ ಹೇಳಿದಳು, ಸರ್, ನಾನಿಲ್ಲಿ ಪಾರ್ಕಿಂಗ್ ಇನ್ ಚಾರ್ಜ್, ಇಲ್ಲಿ ಸರಿಯಾಗಿ ಗಾಡಿಗಳನ್ನು ಪಾರ್ಕಿಂಗ್ ಮಾಡಿಸುವುದು ನನ್ನ ಕೆಲಸ. ಸರ್, ದಯವಿಟ್ಟು ಗಾಡಿಯನ್ನು ಸರಿಯಾಗಿ ನಿಲ್ಲಿಸಿ. ಆಗ ಮಂತ್ರಿಯ ಮಗ ಗಡುಸಾದ ಧ್ವನಿಯಲ್ಲಿ ಹೇಳಿದ, ಪಾರ್ಕಿಂಗ್ ಮಾಡುವುದು ಹೇಗೆ ಎಂದು ನೀನು ನನಗೆ ಹೇಳಿಕೊಡುತ್ತಿದ್ದೀಯಾ? ಇದು ನನ್ನಿಷ್ಟ, ನಾನು ಎಲ್ಲಿ ಬೇಕಾದರೂ ಪಾರ್ಕ್ ಮಾಡುತ್ತೇನೆ. ನನ್ನ ಜೊತೆ ಅಸಂಬದ್ಧವಾಗಿ ಮಾತನಾಡಿದರೆ ನಿನಗೆ ತಕ್ಕ ಪಾಠ ಕಲಿಸುತ್ತೇನೆ ಎಂದನು. ಆಗ ಸರಳ, ಸರ್, ನೀವು ನನ್ನೊಂದಿಗೆ ಈ ರೀತಿಯಾಗಿ ಅನುಚಿತವಾಗಿ ವರ್ತಿಸಬಾರದು. ಇಲ್ಲಿಯ ಉಸ್ತುವಾರಿ ನನಗೆ ವಹಿಸಿದ್ದಾರೆ, ಇದು ನನ್ನ ಕರ್ತವ್ಯವಾಗಿದೆ, ಅದಕ್ಕಾಗಿಯೇ ನಾನು ನಿಮಗೆ ಹೇಳುತ್ತಿರುವುದು. ದಯವಿಟ್ಟು ನಿಮ್ಮ ಕಾರನ್ನು ಸರಿಯಾಗಿ ನಿಲ್ಲಿಸಿ. ಅವಳ ಮಾತು ಕೇಳಿ ಮಂತ್ರಿ ಮಗನಿಗೆ ತುಂಬಾ ಕೋಪ ಬಂತು. ಕೋಪದಿಂದ ತನ್ನ ಕೈಯಲ್ಲಿದ್ದ ಫೋನ್ ತೆಗೆದುಕೊಂಡು ತನ್ನ ಫ್ರೆಂಡ್ ಇನ್ಸ್ಪೆಕ್ಟರಿಗೆ ಕಾಲ್ ಮಾಡಿ ಬೇಗನೆ ಪ್ಲಾಜಾ ಶಾಪಿಂಗ್ ಮಾಲ್ಗೆ ಬರಲು ಹೇಳಿದನು. ಆಗ ಇನ್ಸ್ಪೆಕ್ಟರ್ ಹೇಳಿದರು, ನಾನು ಇದೇ ಶಾಪಿಂಗ್ ಮಾಲ್ನಲ್ಲಿ ಶಾಪಿಂಗ್ ಮಾಡಲು ಬಂದಿದ್ದೇನೆ, ನೀವು 2 ನಿಮಿಷ ವೇಟ್ ಮಾಡಿ, ನಾನು ತಕ್ಷಣ ಅಲ್ಲಿಗೆ ಬರುತ್ತೇನೆ ಎಂದು ಹೇಳುತ್ತಾ ಇನ್ಸ್ಪೆಕ್ಟರ್ ಸಿವಿಲ್ ಡ್ರೆಸ್ನಲ್ಲಿ ಪಾರ್ಕಿಂಗ್ ಪ್ಲೇಸ್ಗೆ ಹೋದರು. ಮಂತ್ರಿ ಮಗ ತನ್ನ ಸ್ನೇಹಿತನನ್ನು ನೋಡಿದ ತಕ್ಷಣ ಸಿಟ್ಟಿನಲ್ಲಿ ಹೇಳಿದನು, ಈ ಹುಡುಗಿ ನನ್ನೊಂದಿಗೆ ಅನುಚಿತವಾಗಿ ವರ್ತಿಸುತ್ತಿದ್ದಾಳೆ ಮತ್ತು ನನಗೆ ಬುದ್ಧಿವಾದ ಹೇಳುತ್ತಿದ್ದಾಳೆ. ಆಗ ಇನ್ಸ್ಪೆಕ್ಟರ್, ಹೇ ಹುಡುಗಿ, ಅವರು ಹೇಳುತ್ತಿರುವುದು ನಿಜವೇ? ಆಗ ಸರಳ ಹೇಳಿದಳು, ಸರ್, ಇವರಿಗೆ ಕಾರನ್ನು ಸರಿಯಾಗಿ ಪಾರ್ಕ್ ಮಾಡಲು ಹೇಳಿದ್ದೆ ಅಷ್ಟೇ, ಏಕೆಂದರೆ ಇಲ್ಲಿ ತುಂಬಾ ಗಾಡಿಗಳು ಬರುತ್ತಿರುತ್ತವೆ. ಆಗ ಇನ್ಸ್ಪೆಕ್ಟರ್ ಹೇಳಿದರು, ಅಷ್ಟಕ್ಕೂ ಏನಾಯ್ತು? ನಿನಗೆ ಇವರ್ಯಾರೆಂದು ಗೊತ್ತಿಲ್ಲವೇ? ಆಗ ಸರಳ ಸಿಟ್ಟಿನಿಂದ ಹೇಳಿದಳು, ನೀವ್ಯಾರಾದರೆ ನನಗೇನು? ನನಗೆ ನನ್ನದೇ ಆದ ಕರ್ತವ್ಯವಿದೆ, ಏನು ಮಾಡಬೇಕೋ ನಾನು ಅದನ್ನೇ ಮಾಡುವುದು. ಆಗ ಇನ್ಸ್ಪೆಕ್ಟರ್, ಓಕೆ, ಡ್ಯೂಟಿ ಮಾಡುವುದು ಹೇಗೆ ಎಂದು ನಾನು ನಿನಗೆ ಹೇಳಿಕೊಡುತ್ತೇನೆ ಎನ್ನುತ್ತಾ ಇನ್ಸ್ಪೆಕ್ಟರ್ ಮತ್ತು ಮಂತ್ರಿ ಮಗ ಇಬ್ಬರೂ ಮಾತನಾಡಿಕೊಳ್ಳುತ್ತಾ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿದರು. ತಕ್ಷಣ ಪೊಲೀಸ್ ವ್ಯಾನ್ ತರಿಸಿ ಸರಳಾಳನ್ನು ಬಂಧಿಸಿ ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋದರು ಮತ್ತು ಈ ಹುಡುಗಿ ಕಾರಿನ ಒಳಗಿದ್ದ ಚಿನ್ನಾಭರಣಗಳನ್ನು ಕದ್ದಿದ್ದಾಳೆ ಎಂದು ಅವಳ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದರು. ಇಬ್ಬರೂ ಸೇರಿ ಕಾರಿನ ಹಿಂದಿನ ಗ್ಲಾಸ್ ಒಡೆದರು. ಪಾಟ್ನಾ ಒನ್ ಶಾಪಿಂಗ್ ಮಾಲ್ ಈಗ ಕೋತ್ವಾಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುತ್ತದೆ. ಆಗ ಸರಳ ಹಾಗೋ ಹೀಗೋ ಮಾಡಿ ಅವಳ ಅಣ್ಣ ನಿತಿನ್ಗೆ ಫೋನ್ ಮಾಡಿ ತನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗುತ್ತಿದ್ದಾರೆ ಎಂದು ಹೇಳಿದಳು. ಆಗ ಅವಳ ತಂದೆ ಮೋಹನ್ ಮತ್ತು ನಿತಿನ್ ಇಬ್ಬರೂ ತರಾತುರಿಯಲ್ಲಿ ರಿಕ್ಷಾ ಹಿಡಿದು ಪೊಲೀಸ್ ಸ್ಟೇಷನ್ಗೆ ಬಂದರು ಮತ್ತು ಇನ್ಸ್ಪೆಕ್ಟರಿಗೆ ಕೈ ಮುಗಿದು ಮನವಿ ಮಾಡಿಕೊಂಡರು.
ನಮ್ಮ ಮಗಳು ನಿರಪರಾಧಿ, ದಯವಿಟ್ಟು ಅವಳನ್ನು ಬಿಟ್ಟು ಬಿಡಿ. ಆಗ ಇನ್ಸ್ಪೆಕ್ಟರ್ ಹೇಳಿದರು, ಇವಳಿಗೆ ತುಂಬಾ ದುರಹಂಕಾರವಿದೆ, ಇವಳಿಗೆ ತುಂಬಾ ಅಹಂ ಇದೆ, ತನ್ನನ್ನು ತಾನೇ ಏನೋ ಅಂದುಕೊಂಡು ಬಿಟ್ಟಿದ್ದಾಳೆ. ಅವಳು ಈ ಒಂದು ರಾತ್ರಿ ಲಾಕಪ್ನಲ್ಲೇ ಇರಲಿ ಬಿಡಿ, ಅವಳ ದುರಹಂಕಾರವು ಕೊನೆಗೊಳ್ಳುತ್ತದೆ ಎಂದರು. ಆದರೆ ಕಾನೂನಿನ ಪ್ರಕಾರ ರಾತ್ರಿಯ ವೇಳೆ ಹುಡುಗಿಯರನ್ನು ಬಂಧಿಸುವ ಅಧಿಕಾರ ಯಾರಿಗೂ ಇಲ್ಲ. ಅಂತಹ ತುರ್ತು ಪರಿಸ್ಥಿತಿ ಇದ್ದರೆ ಹುಡುಗಿಯ ಮನೆಗೆ ಹೋಗಿ ವಿಚಾರಣೆ ಮಾತ್ರ ಮಾಡಬಹುದು. ಅದಕ್ಕೆ ಲೇಡೀಸ್ ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಅವಳ ಜೊತೆಗೆ ಇರಬೇಕು. ಆದರೆ ಮಂತ್ರಿ ಮಗನ ಸಲಹೆಯ ಮೇರೆಗೆ ಇವರ ಇಚ್ಛೆಯಂತೆ ಈ ಪೊಲೀಸ್ ಅಧಿಕಾರಿ ಆ ಹುಡುಗಿಯನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗಿದ್ದಾರೆ. ನಿಮಗೆ ಗೊತ್ತಾ, ಬಿಹಾರದಲ್ಲಿ ಪೊಲೀಸರು ತುಂಬಾ ದೌರ್ಜನ್ಯ ಮಾಡುತ್ತಾರೆ. ಈಗ ಅವಳ ತಂದೆ ಮತ್ತು ಅವಳ ಅಣ್ಣ ಎಷ್ಟೇ ಪ್ರಯತ್ನಿಸಿದರೂ ಇನ್ಸ್ಪೆಕ್ಟರ್ ಸರಳಾಳನ್ನು ಬಿಡಲಿಲ್ಲ. ಆಗ ಲೇಡೀಸ್ ಕಾನ್ಸ್ಟೇಬಲ್ ಆ ಹುಡುಗಿಯನ್ನು ಲಾಕಪ್ ಒಳಗೆ ಹಾಕಿದಳು. ಆಗ ಸರಳ ಅಳುತ್ತಾ ತನ್ನ ತಂದೆಗೆ ಹೇಳಿದಳು, ಅಪ್ಪ, ನನ್ನನ್ನು ಈ ರಾತ್ರಿ ಲಾಕಪ್ನಲ್ಲೇ ಇರಿಸಿಕೊಂಡರೆ ಬೆಳಿಗ್ಗೆ ನೀವು ನನ್ನನ್ನು ಹುಡುಕುವ ಪ್ರಯತ್ನ ಮಾಡಬೇಡಿ. ಇವರು ತಮ್ಮ ದುರುದ್ದೇಶದಿಂದ ಇಲ್ಲಿ ನನ್ನನ್ನು ಇರಿಸಿಕೊಂಡಿದ್ದಾರೆ. ಸರಳಾಳ ತಂದೆಗಾಗಲಿ ಅಥವಾ ಅಣ್ಣನಿಗಾಗಲಿ ಏನೊಂದೂ ಅರ್ಥವಾಗಲಿಲ್ಲ. ಆಗ ನಿತಿನ್ ಲಾಯರ್ನೊಂದಿಗೆ ಮಾತನಾಡಲು ಪ್ರಯತ್ನಿಸಿದ. ಆದರೆ ಆ ಕೋತ್ವಾಲಿ ಪೊಲೀಸ್ ಸ್ಟೇಷನ್ ಬಗ್ಗೆ ಕೇಳಿದ ತಕ್ಷಣ ಲಾಯರ್ ಆ ಪೊಲೀಸ್ ಅಧಿಕಾರಿ ಯಾರು ಎಂದು ತಿಳಿದು ಅವರ ಕೇಸನ್ನು ತೆಗೆದುಕೊಳ್ಳಲು ನಿರಾಕರಿಸಿದರು. ಅವರಿಬ್ಬರಿಗೂ ಇನ್ಯಾವುದೇ ಆಯ್ಕೆ ಇರಲಿಲ್ಲ. ಆಗ ನಿತಿನ್ಗೆ ತಟ್ಟನೆ ಏನೋ ಒಂದು ನೆನಪಾಯಿತು. ಅಂದರೆ ಸಿಟಿ SP ಸಾಹೇಬರು ಪಾಟ್ನಾ ನಗರದಲ್ಲಿ ಯಾರಿಗಾದರೂ ಯಾವುದೇ ರೀತಿಯ ಸಮಸ್ಯೆಯಾದರೂ ಅಥವಾ ಯಾರಿಗಾದರೂ ಏನಾದರೂ ಅನ್ಯಾಯವಾಗುತ್ತಿದ್ದರೆ ಅವರನ್ನು ಸಂಪರ್ಕಿಸಲು ಮೊಬೈಲ್ ನಂಬರನ್ನು ವಿಡಿಯೋ ಒಂದರಲ್ಲಿ ನೀಡುತ್ತಿರುವುದನ್ನು ನಿತಿನ್ ಕೆಲವು ದಿನಗಳ ಹಿಂದಷ್ಟೇ ನೋಡಿದ್ದ. ಕೆಲವು ದಿನಗಳ ಹಿಂದೆ ಜನತಾ ದರ್ಬಾರ್ ನಡೆದಿದ್ದು, ಆ ಸಮಯದಲ್ಲಿ ತಮ್ಮ ಫೋನ್ ನಂಬರನ್ನು SP ಸಾಹೇಬರು ಜನತೆಗೆ ನೀಡಿದ್ದರು. ನಂತರ ನಿತಿನ್ ನೇರವಾಗಿ ವೆಬ್ಸೈಟ್ಗೆ ಹೋದನು. ವೆಬ್ಸೈಟ್ನಲ್ಲಿ ಅರ್ಧ ಗಂಟೆಯ ಕಾಲ ಹುಡುಕಾಡಿದ ಮೇಲೆ ಅವನಿಗೆ ಆ ವಿಡಿಯೋ ಸಿಕ್ಕಿತು ಮತ್ತು ಇದರಿಂದ SP ಸಾಹೇಬರ ನಂಬರ್ ಕೂಡ ತೆಗೆದುಕೊಂಡನು. ತಕ್ಷಣ ಆ ನಂಬರ್ಗೆ ಡಯಲ್ ಮಾಡಿದ ಮತ್ತು ಆ ಕಡೆಯಿಂದ ಯಾರೋ ಒಬ್ಬರು ಫೋನ್ ಎತ್ತಿ ಹಲೋ ಎಂದರು. ನಿತಿನ್ ಅಳುತ್ತಲೇ, ಕ್ಷಮಿಸಿ ಸರ್, ನಾನು ಸಿಟಿ SP ಸಾಹೇಬರ ಹತ್ತಿರ ಮಾತನಾಡಬೇಕು. ಇನ್ನೊಂದು ಕಡೆಯಿಂದ, ಹೌದು, ನಾನೇ ಸಿಟಿ SP, ಏನಾಗಬೇಕಿತ್ತು ಎಂದರು. ಆಗ ನಿತಿನ್ ಇನ್ನೂ ಜೋರಾಗಿ ಅಳತೊಡಗಿದನು. ನಂತರ SP ಸಾಹೇಬರು ಹೇಳಿದರು, ನೀವು ಹೀಗೆ ಅಳುತ್ತಿದ್ದರೆ ನಾನು ಹೇಗೆ ನಿಮ್ಮ ಸಮಸ್ಯೆಯನ್ನು ತಿಳಿದುಕೊಳ್ಳುವುದು? ಹೀಗೆ ಸಮಯವನ್ನು ವ್ಯರ್ಥ ಮಾಡಬೇಡಿ, ವಿಷಯವೇನೆಂದು ಹೇಳಿ. ಆಗ Nitin one plaza shopping mall ಎಂದು ಅಳುತ್ತಾ ಇಡೀ ಕಥೆಯನ್ನು ಅವರಿಗೆ ವಿವರಿಸಿದ. ನನ್ನ ತಂಗಿ ಒನ್ ಪ್ಲಾಜಾ ಶಾಪಿಂಗ್ ಮಾಲ್ನಲ್ಲಿ ಪಾರ್ಕಿಂಗ್ನಲ್ಲಿ ಡ್ಯೂಟಿ ಮಾಡುತ್ತಿದ್ದಳು. ಅಲ್ಲಿ ಒಬ್ಬ ಮಂತ್ರಿಯ ಮಗ ಕುಡಿದು ಬಂದು ಅಡ್ಡಾದಿಡ್ಡಿಯಾಗಿ ತನ್ನ ಕಾರನ್ನು ನಿಲ್ಲಿಸಿದ್ದನು. ನನ್ನ ತಂಗಿ ಗಾಡಿ ಪಾರ್ಕಿಂಗ್ ಸರಿಯಾಗಿ ಮಾಡು ಎಂದು ಹೇಳಿದ್ದಕ್ಕೆ ಇನ್ಸ್ಪೆಕ್ಟರನ್ನು ಕರೆಸಿ ಅವಳ ಜೊತೆ ಇಲ್ಲ ಸಲ್ಲದ ಮಾತನಾಡಿ ತಾವೇ ಕಾರಿನ ಗ್ಲಾಸ್ ಒಡೆದು ಅದರ ಅಪವಾದವನ್ನು ನನ್ನ ತಂಗಿಯ ಮೇಲೆ ಹೊರಿಸಿದರು. ಅಷ್ಟೇ ಅಲ್ಲದೆ ಕಾರಿನಲ್ಲಿದ್ದ ಚಿನ್ನಾಭರಣಗಳನ್ನು ಕದ್ದಿದ್ದಾಳೆ ಎಂದು ಅವಳ ಮೇಲೆ ಕಳ್ಳತನದ ಆರೋಪವನ್ನು ಹೊರಿಸಿ ಅವಳನ್ನು ಜೈಲಿಗೆ ಕಳಿಸಿದ್ದಾರೆ.
ಸರ್, ನಾವು ಬಡವರು, ನಾವು ಏನು ಮಾಡಲು ಸಾಧ್ಯ? ಆಗ SP ಸಾಹೇಬರು ಕೇಳಿದರು, ಯಾವ ಸ್ಟೇಷನ್ ಇನ್ಸ್ಪೆಕ್ಟರ್ ನಿಮ್ಮ ತಂಗಿಯನ್ನು ಬಂಧಿಸಿದ್ದು? ಆಗ Nitin Kotwali police station inspector ಎಂದು ಹೇಳಿದ. ಆಗ SP sir ಹುಡುಗಿಯ ಹೆಸರೇನು ಎಂದು ಕೇಳಿದರು. ಆಗ ನಿತಿನ್ ನನ್ನ ತಂಗಿಯ ಹೆಸರು ಸರಳ ಎಂದು ಹೇಳಿದ. ಆಗ SP sir, ಸರಿ, ನೀವಿಬ್ಬರು ಅಪ್ಪ ಮಗ ಆರಾಮಾಗಿರಿ, ನೀವು ಯಾರ ಬಳಿಯೂ ಹೋಗುವ ಅಗತ್ಯವಿಲ್ಲ, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ, ನೀವೇನು ಚಿಂತೆ ಮಾಡಬೇಡಿ, ಇನ್ನು ಸ್ವಲ್ಪ ಸಮಯದಲ್ಲೇ ನಾನು ನಿಮಗೆ ಕಾಲ್ ಮಾಡುತ್ತೇನೆ ಎಂದು ಹೇಳುತ್ತಾ SP sir ತಕ್ಷಣ ಕೋತ್ವಾಲಿ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರಿಗೆ ಕಾಲ್ ಮಾಡಿದರು. ಇನ್ಸ್ಪೆಕ್ಟರ್ ತಕ್ಷಣ SP sir ಕಾಲನ್ನು ತೆಗೆದುಕೊಂಡರು. ಏಕೆಂದರೆ ಈ ಹಿಂದೆ SP sir Kotwali police station ಬಗ್ಗೆ ತುಂಬಾ ಬಾರಿ ದೂರುಗಳನ್ನು ಸ್ವೀಕರಿಸಿದ್ದರು. ಇನ್ಸ್ಪೆಕ್ಟರ್ ಕಾಲ್ ರಿಸೀವ್ ಮಾಡಿದಾಗ SP ಸಾಹೇಬರು ಹೇಳಿದರು, ನಿಮ್ಮ ಕೋತ್ವಾಲಿ ಸ್ಟೇಷನ್ ಬಗ್ಗೆ ತುಂಬಾ ದೂರುಗಳು ಬರುತ್ತಿವೆ ಎಂದರು. ಈಗ ಇನ್ಸ್ಪೆಕ್ಟರ್ ಸಾಹೇಬರು ಸಹ ಉತ್ತರ ನೀಡಲಾಗದೆ ಸುಮ್ಮನಾದರು. ತಕ್ಷಣ SP ಸಾಹೇಬರು ತಮ್ಮ ತಂಡವನ್ನು ಕರೆದುಕೊಂಡು ಕೋತ್ವಾಲಿ ಸ್ಟೇಷನ್ಗೆ ಹೊರಟರು. ಆಗ ಸುಮಾರು 10 ಗಂಟೆಯಾಗಿತ್ತು. SP ಸಾಹೇಬರು ತಮ್ಮ ವೇಷವನ್ನು ಬದಲಿಸಿ ಲುಂಗಿ ಮತ್ತು ಜುಬ್ಬಾ ಧರಿಸಿ ತಲೆಗೆ ರುಮಾಲು ಮತ್ತು ಮುಖಕ್ಕೆ ಬಟ್ಟೆಯನ್ನು ಸುತ್ತಿಕೊಂಡಿದ್ದರು. ಸ್ಟೇಷನ್ ಹತ್ತಿರ ಬರುತ್ತಿದ್ದ ಹಾಗೆ ಕ್ರಾಸಿನಲ್ಲಿ ತಮ್ಮ ಜೀಪನ್ನು ನಿಲ್ಲಿಸಿ SP sir ಇನ್ಸ್ಪೆಕ್ಟರಿಗೆ ಹೇಳಿದರು, ನೀವೆಲ್ಲರೂ ಇಲ್ಲೇ ಇದ್ದು ಕಾಯುತ್ತೀರಿ ಮತ್ತು ನಾನು ಹೇಳಿದ ತಕ್ಷಣ ಸ್ಟೇಷನ್ ಒಳಗೆ ಬನ್ನಿ ಎಂದು. ಆ ಕ್ರಾಸ್ನಿಂದ ಪೊಲೀಸ್ ಸ್ಟೇಷನ್ ಸುಮಾರು 200 ಮೀಟರ್ ದೂರದಲ್ಲಿತ್ತು. SP ಸಾಹೇಬರು 200 ಮೀಟರ್ ನಡೆದು ಪೊಲೀಸ್ ಸ್ಟೇಷನ್ಗೆ ಬಂದು ತಲುಪಿದರು. ಆಗ ಅಲ್ಲಿದ್ದ ಕಾನ್ಸ್ಟೇಬಲ್ ಅವರನ್ನು ಎಲ್ಲಿಗೆ ಹೋಗುತ್ತಿದ್ದೀರಿ ಎಂದು ಕೇಳಿದನು. ಆಗ ಮಾರುವೇಷದಲ್ಲಿದ್ದ SP ಸಾಹೇಬರು, ಇನ್ಸ್ಪೆಕ್ಟರ್ ನನ್ನನ್ನು ಕರೆದಿದ್ದಾರೆ ಮತ್ತು ನಮ್ಮ ಸೊಸೆಯನ್ನು ಬಂಧಿಸಲಾಗಿದೆ, ನಾನು ಈ ವಿಷಯದ ಬಗ್ಗೆ ಇನ್ಸ್ಪೆಕ್ಟರ್ ಜೊತೆ ಮಾತನಾಡಬೇಕು. ಆಗ ಕಾನ್ಸ್ಟೇಬಲ್ ಅವರಿಗೆ ಒಳಗೆ ಹೋಗಲು ಬಿಟ್ಟನು. ಅವರು ಒಳಗೆ ತಲುಪುತ್ತಿದ್ದಂತೆ ಇನ್ಸ್ಪೆಕ್ಟರಿಗೆ ನಮಸ್ಕರಿಸಿದರು. ಸರ್ ನಮಸ್ಕಾರ, ನಾನು ಸರಳಾಳ ಮಾವ. ಸರ್, ಅವಳು ನಿರಪರಾಧಿ, ಅವಳ ಮೇಲೆ ಸುಳ್ಳು ಆರೋಪವನ್ನು ಹೊರಿಸಲಾಗಿದೆ, ದಯವಿಟ್ಟು ಅವಳನ್ನು ಬಿಟ್ಟು ಬಿಡಿ. ಆಗ ಇನ್ಸ್ಪೆಕ್ಟರ್ ಕೇಳಿದರು, ಇನ್ಸ್ಪೆಕ್ಟರ್ ನಾನಾ ನೀವಾ? ಅವಳು ನಿರಪರಾಧಿ ಎಂದು ನೀವು ಹೇಗೆ ಹೇಳುತ್ತೀರಿ? ಮತ್ತೆ ಇನ್ಸ್ಪೆಕ್ಟರ್ ಕೇಳಿದರು, ನೀವು ಏನು ಕೆಲಸ ಮಾಡ್ತೀರಾ? ಆಗ SP ಸಾಹೇಬರು ಹೇಳಿದರು, ನಾನು ರೈಲ್ವೆ ಸ್ಟೇಷನ್ನಲ್ಲಿ ಹಣ್ಣಿನ ವ್ಯಾಪಾರ ಮಾಡುತ್ತೇನೆ. ಆದರೆ ಸರ್, ಈ ಹುಡುಗಿ ತುಂಬಾ ಸಭ್ಯಳು, ಇವಳು ಕಳ್ಳತನ ಮಾಡುವವಳಲ್ಲ. ಆಗ ಇನ್ಸ್ಪೆಕ್ಟರ್ ಹೇಳಿದರು, ನೀವು ಹಣ್ಣುಗಳನ್ನು ಮಾರಾಟ ಮಾಡುತ್ತಾ ಮಾಡುತ್ತಾ ಕಾನೂನನ್ನು ಓದಿಕೊಂಡಿರಬೇಕು ಅಲ್ಲವೇ? ಆದರೆ ಈಗ ನೀವು ಇಲ್ಲೇ ಕುಳಿತಿದ್ದರೆ ನಾನೇ ನಿಮಗೆ ಕಾನೂನಿನ ಪಾಠ ಕಲಿಸಬೇಕಾಗುತ್ತದೆ. ಸದ್ದಿಲ್ಲದೆ ಇಲ್ಲಿಂದ ಹೊರಟು ಹೋಗಿ, ಇದು ದೊಡ್ಡ ಜನರ ನಡುವಿನ ವಿಷಯ. ಆ ಹುಡುಗಿ ಗಲಾಟೆ ಮಾಡಿದ್ದು ಇಲ್ಲಿಯ ಮಂತ್ರಿ ಮಗನ ಜೊತೆ, ಅವಳನ್ನು ಬಿಡಲು ಸಾಧ್ಯವಿಲ್ಲ. ಆಗ SP ಸಾಹೇಬರು ಹೇಳಿದರು, ರಾತ್ರಿಯ ವೇಳೆ ಹುಡುಗಿಯನ್ನು ಬಂಧಿಸುವ ಹಾಗಿಲ್ಲ, ನೀವು ಅವಳ ಮನೆಗೆ ಹೋಗಿ ವಿಚಾರಣೆ ಮಾಡಬೇಕಿತ್ತು ಅಥವಾ ಘಟನೆ ನಡೆದ ಸ್ಥಳದಲ್ಲಿ ವಿಚಾರಣೆ ಮಾಡಬೇಕಿತ್ತು. ಅವರ ಮಾತು ಕೇಳಿ ಇನ್ಸ್ಪೆಕ್ಟರ್ ಹೇಳಿದರು, ನೀವು ಕಾನೂನಿನ ಬಗ್ಗೆ ತುಂಬಾ ತಿಳಿದುಕೊಂಡು ಬಿಟ್ಟಿದ್ದೀರಿ, 2 ನಿಮಿಷದಲ್ಲಿ ಇಲ್ಲಿಂದ ಜಾಗ ಖಾಲಿ ಮಾಡಿ, ಇಲ್ಲದಿದ್ದರೆ ಕಳ್ಳತನದ ಆರೋಪದ ಮೇಲೆ ಅವಳ ಜೊತೆಗೆ ನಿಮ್ಮನ್ನೂ ಲಾಕಪ್ ಒಳಗೆ ಹಾಕುತ್ತೇನೆ. ಆಗ SP sir ಹೇಳಿದರು, ಸರ್, ಯಾವುದೇ ಅಪರಾಧವಿಲ್ಲದೆ ನೀವು ನನ್ನನ್ನು ಹೇಗೆ ಲಾಕಪ್ ಒಳಗೆ ಹಾಕುತ್ತೀರಿ?
ಆಗ ಇನ್ಸ್ಪೆಕ್ಟರ್, ನಾನು ನಿಮ್ಮನ್ನು ತಪ್ಪಿತಸ್ಥನೆಂದು ಸಾಬೀತುಪಡಿಸಿದರೆ ಎಂದು ವ್ಯಂಗ್ಯವಾಗಿ ನಕ್ಕನು ಮತ್ತು ಇದು ನನ್ನ ಎಡಗೈನ ಆಟವಾಗಿದೆ, ನಾನು ನಿಮಗೆ ಸಾಕ್ಷಿಯನ್ನು ನೀಡುತ್ತೇನೆ ಎಂದರು. ಆಗ SP sir, sir ನೀವು ಹೀಗೆ ಮಾಡಲು ಸಾಧ್ಯವಿಲ್ಲ, ನೀವು ಕಾನೂನಿನ ರಕ್ಷಕರು. SP ಸಾಹೇಬರ ಮಾತು ಕೇಳಿ ಇನ್ಸ್ಪೆಕ್ಟರ್ ಕೋಪ ನೆತ್ತಿಗೇರಿತು ಮತ್ತು ಹೇಳಿದರು, ಈಗ ನಾನು ನಿಮಗೆ ಕಾನೂನಿನ ಪಾಠ ಕಲಿಸುತ್ತೇನೆ ಎಂದು ಹೇಳುತ್ತಾ SP ಸಾಹೇಬರ ಕಾಲರ್ ಪಟ್ಟಿ ಹಿಡಿದುಕೊಂಡು ಅವರಿಗೆ ಕಪಾಳ ಮೋಕ್ಷ ಮಾಡಲು ಹೊರಟಾಗ SP ಸಾಹೇಬರು ಇನ್ಸ್ಪೆಕ್ಟರ್ ಕೈಯನ್ನು ಹಿಡಿದರು ಮತ್ತು ತಮ್ಮ ಜೇಬಿನಿಂದ ID ಕಾರ್ಡನ್ನು ತೆಗೆದು ಇನ್ಸ್ಪೆಕ್ಟರ್ ಕಣ್ಣ ಮುಂದೆ ಹಿಡಿದರು. ಅದನ್ನು ನೋಡಿದ ತಕ್ಷಣ ಇನ್ಸ್ಪೆಕ್ಟರ್ ಬೆಚ್ಚಿಬಿದ್ದರು ಮತ್ತು ತಕ್ಷಣ SP ಸಾಹೇಬರಿಗೆ ಸಾವಧಾನ ಸ್ಥಿತಿಯಲ್ಲಿ ನಿಂತು ಸೆಲ್ಯೂಟ್ ಹೊಡೆದರು. ತಕ್ಷಣ SP ಸಾಹೇಬರು ತಮ್ಮ ಫೋನ್ ತೆಗೆದುಕೊಂಡು ತಮ್ಮ ಸಿಬ್ಬಂದಿಗೆ ಮಿಸ್ ಕಾಲ್ ಮಾಡಿದರು. 2 ನಿಮಿಷದಲ್ಲಿ ಇನ್ಸ್ಪೆಕ್ಟರ್ ತಮ್ಮ ತಂಡದೊಂದಿಗೆ ಪೊಲೀಸ್ ಸ್ಟೇಷನ್ಗೆ ಬಂದರು. ಪೊಲೀಸ್ ಠಾಣೆಯಲ್ಲಿದ್ದ ಎಲ್ಲ ಸಿಬ್ಬಂದಿಗಳು ಲುಂಗಿಯಲ್ಲಿದ್ದ SP ಸಾಹೇಬರನ್ನು ನೋಡಿ ದಿಗ್ಭ್ರಮೆಗೊಂಡರು. ಅವರು ಯಾರು ಎಂದು ಸಿಬ್ಬಂದಿಗಳು ಯಾರಿಗೂ ತಿಳಿಯಲಿಲ್ಲ. ಆ ಹುಡುಗಿಯೂ ಕೂಡ ಇವರು ಯಾರು ಎಂದು ಆಶ್ಚರ್ಯದಿಂದ ನೋಡುತ್ತಿದ್ದಳು. ಆಗ ಇನ್ಸ್ಪೆಕ್ಟರ್ ಠಾಣೆಯಲ್ಲಿದ್ದ ಸಿಬ್ಬಂದಿಗಳಿಗೆ ಇವರು ಈ ಸಿಟಿಯ SP ಎಂದು ಹೇಳಿದರು ಮತ್ತು ಇನ್ಸ್ಪೆಕ್ಟರ್ ಮುಖದಲ್ಲಿ ಬೆವರಿಳಿಯತೊಡಗಿತ್ತು. ಈಗ ಸೀನ್ ರಿವರ್ಸ್ ಆಗಿತ್ತು. ಏಕೆಂದರೆ SP ಸಾಹೇಬರು ಅಲ್ಲಿ ಕುಳಿತು ಮಾತನಾಡುತ್ತಿದ್ದರು ಮತ್ತು ಕೋತ್ವಾಲಿ ಇನ್ಸ್ಪೆಕ್ಟರ್ ಕೈಕಟ್ಟಿ ನಿಂತಿದ್ದರು. SP ಸಾಹೇಬರು ಇನ್ಸ್ಪೆಕ್ಟರ್ ಹತ್ತಿರ ಈ ಹುಡುಗಿಯ ಬಗ್ಗೆ ಕೇಳಿದರು, ಈ ಹುಡುಗಿಯ ಮೇಲೆ ಯಾವ ದೂರಿದೆ? ಆಗ ಇನ್ಸ್ಪೆಕ್ಟರ್ ಹೇಳಿದರು, ಈ ಹುಡುಗಿಯ ಹೆಸರು ಸರಳ, ಇವಳ ಮೇಲೆ ಕಳ್ಳತನದ ಆರೋಪವಿದೆ. ಇವಳು ಮಂತ್ರಿ ಮಗನ ಕಾರಿನ ಗ್ಲಾಸ್ ಒಡೆದು ಅದರಲ್ಲಿದ್ದ ಚಿನ್ನಾಭರಣ ದೋಚಿದ್ದಾಳೆ. ಆಗ SP ಸಾಹೇಬರು ಕೇಳಿದರು, ನೀವು ಅವಳನ್ನು ಪರಿಶೀಲನೆ ಮಾಡಿದ್ದೀರಾ? ಅವಳ ಬಳಿ ಏನಾದರೂ ಇದೆಯಾ ಎಂದು ಕೇಳಿದರು. ಆಗ ಇನ್ಸ್ಪೆಕ್ಟರ್, ಇಲ್ಲ ಸರ್, ಏನೂ ಸಿಗಲಿಲ್ಲ ಎಂದರು. SP ಸಾಹೇಬರು, ಸರಿ, FIR register ತಂದು ತೋರಿಸು. ಆಗ ಕಾನ್ಸ್ಟೇಬಲ್ FIR register ತಂದು ತೋರಿಸಿದರು. ಆಗ SP ಸಾಹೇಬರು ರಿಜಿಸ್ಟರ್ ಪುಟಗಳನ್ನು ತಿರುಗಿಸಿದರು. ಆದರೆ ಅದರಲ್ಲಿ ಅವಳ ವಿರುದ್ಧ ಯಾವುದೇ FIR ದಾಖಲಾಗಿಲ್ಲ ಎಂದು ತಿಳಿದ ತಕ್ಷಣ SP ಸಾಹೇಬರು ಸಿಟ್ಟಿಗೆದ್ದು, ನೀವು ಯಾವ ಅಪರಾಧದ ಮೇಲೆ ಈ ಹುಡುಗಿಯನ್ನು ಬಂಧಿಸಿದ್ದೀರಿ ಎಂದು ಕೇಳಿದರು. ಇನ್ಸ್ಪೆಕ್ಟರ್ ಇದ್ದಕ್ಕಿದ್ದಂತೆ ಉದ್ವಿಗ್ನಗೊಂಡರು ಮತ್ತು ಹೇಳಿದರು, ಸರ್, ಅವಳ ವಿರುದ್ಧ ಒಬ್ಬ ವ್ಯಕ್ತಿ ದೂರು ನೀಡಿ ಕರೆ ಮಾಡಿದ್ದ ಮತ್ತು ಅವರು ಮಾಜಿ ಸಚಿವರ ಮಗ ಎಂದು ಹೇಳಿದ್ದರು. ಆಗ SP sir ಕೇಳಿದರು, ಹಾಗಾದರೆ ಇವಳ ವಿರುದ್ಧ ದೂರು ಬರೆಸಿರಬೇಕಲ್ಲವೇ? ಇಲ್ಲ ಸರ್, ಅವರು ಯಾವುದೇ ಕಂಪ್ಲೇಂಟ್ ಬರೆದು ಕೊಟ್ಟಿಲ್ಲ. ಆಗ SP ಸಾಹೇಬರು, ನೀವು ಎಷ್ಟು ವರ್ಷಗಳಿಂದ ಪೊಲೀಸ್ ಡ್ಯೂಟಿ ಮಾಡುತ್ತಿದ್ದೀರಿ ಎಂದು ಕೇಳಿದರು. ಆಗ ಇನ್ಸ್ಪೆಕ್ಟರ್ ಮೌನವಾದರು. ಆಗ SP ಸಾಹೇಬರು ಜೋರಾಗಿ ಕೇಳಿದರು, ಹಲೋ ಸರ್, ಎಷ್ಟು ವರ್ಷಗಳಿಂದ ಇಲ್ಲಿ ಡ್ಯೂಟಿಯಲ್ಲಿ ಇದ್ದೀರಾ? ಆಗ ಇನ್ಸ್ಪೆಕ್ಟರ್ ಮೃದುವಾಗಿ ಹೇಳಿದರು, ಸರ್, 10 ವರ್ಷಗಳಿಂದ. 10 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದೀರಾ? ಹಾಗಿದ್ದರೂ ಕಂಪ್ಲೇಂಟ್ ಬರೆಸಿಕೊಳ್ಳಬೇಕೆನ್ನುವ ಕಿಂಚಿತ್ತೂ ಜ್ಞಾನವಿಲ್ಲವೇ ನಿಮಗೆ? ಅವರು ಲಿಖಿತವಾಗಿ ದೂರು ದಾಖಲಿಸದಿದ್ದ ಮೇಲೆ ನೀವು ಹೇಗೆ ಅವಳನ್ನು ಬಂಧಿಸಿದ್ದೀರಾ? FIR ಇಲ್ಲದೆ ಈ ಹುಡುಗಿಯನ್ನು ಹೇಗೆ ಎತ್ತಿಕೊಂಡು ಬಂದಿದ್ದೀರಿ? ಮತ್ತು ಹುಡುಗಿಯನ್ನು ರಾತ್ರಿಯಲ್ಲಿ ಬಂಧಿಸಲಾಗುವುದಿಲ್ಲ ಎಂದು ನಿಮಗೆ ತಿಳಿದಿಲ್ಲವೇ? ಲೇಡಿ ಕಾನ್ಸ್ಟೇಬಲ್ ಅನ್ನು ಕರೆದುಕೊಂಡು ಹೋಗಿ ಹುಡುಗಿಯ ಮನೆಯಲ್ಲಿ ವಿಚಾರಣೆ ನಡೆಸುತ್ತಾರೆ ಅಥವಾ ಘಟನೆ ನಡೆದ ಸ್ಥಳದಲ್ಲಿ ವಿಚಾರಣೆ ನಡೆಸುತ್ತಾರೆ. ನೀವು ಘಟನೆ ನಡೆದ ಸ್ಥಳದಲ್ಲಿ ವಿಚಾರಣೆ ಮಾಡಿದ್ದೀರಾ? ಆಗಲೂ ಇನ್ಸ್ಪೆಕ್ಟರ್ ಮೌನವಾಗಿ ನಿಂತಿದ್ದರು. ಆಗ SP ಸಾಹೇಬರು ಕೋಪದಿಂದ ಕೇಳಿದರು, ಯಾವ ರೂಲ್ಸ್ ಕೂಡ ಫಾಲೋ ಮಾಡದೆ ಹುಡುಗಿಯನ್ನು ಹೇಗೆ ಎತ್ತಿಕೊಂಡು ಬಂದಿದ್ದೀರಿ? ನೀವು ಆ ಹುಡುಗನ ಸ್ನೇಹಿತರ ಅಥವಾ ಅವನಿಂದ ಹಣವನ್ನು ಪಡೆದಿದ್ದೀರಾ?
SP sir ಸಿಟ್ಟಿನಿಂದ ಈ ಹುಡುಗಿಯನ್ನು ಬಿಡುಗಡೆಗೊಳಿಸಿ ಎಂದು ಹೇಳಿದರು ಮತ್ತು ನಿಮ್ಮನ್ನು ಕೆಲಸದಿಂದ ಅಮಾನತುಗೊಳಿಸಿ ನಿಮ್ಮನ್ನು ದಾರಿಗೆ ತರುತ್ತೇನೆ ಎಂದು ಹೇಳುತ್ತಾ ಆ ಹುಡುಗಿಯ ವಿರುದ್ಧ ಮೌಖಿಕವಾಗಿ ದೂರು ನೀಡಿದ ವ್ಯಕ್ತಿಯ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಲು ಹೇಳಿದರು ಮತ್ತು ಹುಡುಗಿಯ ಅಣ್ಣ ಮತ್ತು ತಂದೆಯನ್ನು ಕರೆಸಿ ಸಮಾಜದಲ್ಲಿ ನಮ್ಮ ಮಗಳಿಗೆ ತುಂಬಾ ಅವಮಾನ ಮಾಡಲಾಗಿದೆ ಎಂದು ಹೇಳಿ ನೀವು ಮಂತ್ರಿ ಮಗನ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಬೇಕು ಎಂದರು. ಮೊದಲು ಈ ಪ್ರಕರಣದಲ್ಲಿ ನಾವೆಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತೇವೆ ಎಂದು ಹುಡುಗಿಯ ತಂದೆ ಮತ್ತು ಅಣ್ಣ ತುಂಬಾ ಹೆದರಿಕೊಂಡು ಹೇಳಿದರು. ಸರ್, ನಾವು ಈ ಪ್ರಕರಣದಲ್ಲಿ ಸಿಕ್ಕಿಹಾಕಿಕೊಂಡರೆ ನಾವು ತುಂಬಾ ಬಡವರು. ಆಗ SP ಸಾಹೇಬರು ಮಾನನಷ್ಟ ಮೊಕದ್ದಮೆ ಹೂಡಲು ನಾನೇ ಹೇಳುತ್ತಿದ್ದೇನೆ ಎಂದು ಗದರಿಸಿದಾಗ ಅಪ್ಪ ಮಗ ಇಬ್ಬರೂ ಮಂತ್ರಿ ಮಗನ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿದರು. ಈ ಅಪರಾಧಕ್ಕಾಗಿ ಮಂತ್ರಿ ಮಗನನ್ನು ಬಂಧಿಸಲಾಯಿತು. SP ಸಾಹೇಬರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮೂಲಕ ನಮಗೆ ತಿಳಿಸಿ.